ನಮ್ಮ ಕಾಶಿ ದರ್ಶನವೇ ಆಗುತ್ತೆ ಅನ್ನೋದೊಂದು ಗಾಢವಾದ ನಂಬಿಕೆ ನಮಗೆ.
ದೇವಸ್ಥಾನದ ಬಗ್ಗೆ ಫ್ರೆಂಡ್ಸ್ ಹೇಳಿದರು, ಅವ್ರ ಹತ್ರನೂ ಕೇಳಿದ್ದೆ, ಅದಾಗಲ್ಲ ಅಂತ ಹೇಳಿದರು, ಬಟ್ ಆಯಿತು. ಇನ್ನೊಂದು ಇದೆ, ಸೊ ಇನ್ನೊಂದು ಸ್ನಾನದೊಳಗಡೆ ಅದು ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಗುರುಗಳು ಪೂಜೆ ಮಾಡೋದು ಅಷ್ಟು ಚೆನ್ನಾಗಿದೆ. ನೀವೇ ನೋಡಿದ್ರಿ ಅಭಿಷೇಕ ಎಲ್ಲ ಪ್ರತಿಯೊಂದೂ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂದಮೇಲೆ ಶಿವ ಒಲಿಲೇಬೇಕಲ್ವಾ.
ಇಲ್ಲಿ ಆಲ್ಮೋಸ್ಟ್ ನಮ್ಮ ಕಾಶಿ ದರ್ಶನವೇ ಆಗುತ್ತೆ ಅನ್ನೋದೊಂದು ಗಾಢವಾದ ನಂಬಿಕೆ ನಮಗೆ. ಪ್ಲಸ್ ಇಲ್ಲಿ ಜನರಲ್ ಆಗಿ ನಾನಾಗಲಿ ಇವರಾಗಲಿ ಎಲ್ಲ ಚೆನ್ನಾಗಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಪ್ಲಸ್ ನಾವಿಬ್ಬರು ಟೀಚರ್ಸ್ ಆಗಿ ಇದ್ದೀವಿ. ಸೊ ಟೀಚರ್ಸ್ ಆಗಿರೋದ್ರೆ ನಮ್ಮ ಮಕ್ಳಿಗೋಸ್ಕರ, ನಮ್ಮ ಜೊತೆ ಅಸೋಸಿಯೇಟ್ ಆಗಿರೋ ಕೊಲೀಗ್ಸ್ಗೋಸ್ಕರ ನಾವೆಲ್ಲರಿಗೂ ಬೇಡ್ಕೊಂಡು ನಮ್ಮ ಸಮಸ್ಯೆಗಳು ಏನಿದೆ, ಎಲ್ಲರಿಗೂ ಇರೋ ಸಮಸ್ಯೆಗಳೇ. ಸೊ ಅದನ್ನೆಲ್ಲ ಪರಿಹಾರ ಆಗುತ್ತೋ ಇಲ್ವೋ, ಬಟ್ ಸಮಾಧಾನವಾಗಿ ತಾಳ್ಮೆಯಿಂದ ಎಲ್ಲದಕ್ಕೂ ಧೈರ್ಯ ತುಂಬಬೇಕು ದೇವರು ಅನ್ನೋ ಆಸೆಯಿಂದ ನಾವಿಲ್ಲಿ ಬಂದಿದ್ದೀವಿ. ಹಾಗಾಗಿ ಅದು ನಾವು ಪ್ರತಿ ವಾರ ಬಂದಾಗ ಆ ಡೇಟ್ಸ್ ಪ್ರಕಾರ ಗುರುಗಳು ಇಲ್ಲಿ ಏನು ಹೇಳ್ತಾರೆ ಅದ್ರ ಪ್ರಕಾರ ಬಂದಾಗ ಅದು ಹಾಗೇ ನಡೀತಾ ಇದ್ದೆ. ಮಿರಾಕಲ್ ಅಂತ ಹೇಳೋದಲ್ಲ, ಬಟ್ ಖಂಡಿತ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಕಾಣಿಸ್ತಾ ಇದೆ. ಆ ಪಾಸಿಟಿವ್ ಆಗಿದ್ರೇ ನಾವು ಮಿರಾಕಲ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು. ಏನೋ ಒಂದು ಆಗುತ್ತೆ, ನಮ್ಮಲ್ಲಿ ಒಂದು ಧೈರ್ಯ ಬಂದಿದೆ, ಏನು ಬಂದ್ರೂ ಅದನ್ನು ತಡೆಯೋ ಶಕ್ತಿ ಇದೆ ಅನ್ನೋಷ್ಟು ನಮ್ಮಷ್ಟು ನಮ್ಮಲ್ಲಿ ಧೈರ್ಯ ಬಂದಿದೆ. ಸೊ ಹಾಗಾಗಿ ತುಂಬ ನಂಬಿ ಬರ್ತಾ ಇದ್ದೀವಿ. ಏಳು ಸಲ ಬಂದಾಗಿದೆ, ಇನ್ನೂ ಎರಡು ಸಲ ಬಾಕಿ ಇದೆ.
ದಯವಿಟ್ಟು ಚೀಟಿನವರು ಲೈನಲ್ಲಿ ಬನ್ನಿ, ಇಲ್ಲ ಸ್ಟಾಪ್ ಮಾಡ್ತೀವಿ.
ಸೊ ಎಲ್ಲ ಚೆನ್ನಾಗಿ ಆಗುತ್ತೆ ಅನ್ನೋದು ಖಂಡಿತ ನಂಬಿಕೆ.
ದಯವಿಟ್ಟು ನಮಗೂ ತೊಂದರೆ ಆಗುತ್ತೆ, ದಯವಿಟ್ಟು ಲೈನಲ್ಲಿ ಬನ್ನಿ, ಕಳಿಸ್ಕೊಡ್ತೀವಿ.
ಮೇಡಮ್, ಈಗ ಪರ್ಟಿಕ್ಯುಲರ್ ಆಗಿ ಏನು ಅಂತ ಬೇಡ್ಕೊಂಡ್ರೆ ಇಲ್ಲಿ ಒಳ್ಳೇದಾಗುತ್ತೆ?
ನಮ್ಮದು ಏನು ಸಮಸ್ಯೆ ಇದ್ದರೂ ಬೇಡ್ಕೋಬಹುದು. ಗುರುಗಳು ಹೇಳ್ತಾ ಇರ್ತಾಳೆ ಇಲ್ಲಿ ಇಲ್ಲಿ ಕೆಲವರಿಗೆ ಮದುವೆ ಆಗಿಲ್ಲ ಅನ್ನೋದೊಂದು ಸಮಸ್ಯೆ, ಕೆಲವರಿಗೆ ಜನರಲ್ ಆಗಿರೋದು ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ. ಸೊ ಅವ್ರವ್ರಿಗೆ ತಕ್ಕಂಗೆ ಏನೇನು ಸಮಸ್ಯೆ ಅದೋ ಅದನ್ನೆಲ್ಲ ಅವ್ರು ಯಾರು ಹೇಗೆ ಬೇಕೋ ಬೇಡ್ಕೋಬೋದು. ತೀರ್ಥಸ್ಥಾನ ಅನ್ನೋದು ಮುಖ್ಯವಾಗಿ ಇಲ್ಲಿ ಬರೋದು ಎಲ್ಲರೂ. ದೇವ್ರದ್ದು ನೀರು ಅದರಲ್ಲಿ ಅರ್ಶಿನ ಹಾಕಿ ನಮಗೆ ಎಲ್ಲರಿಗೂ ಪ್ರೋಕ್ಷಣೆ ಮಾಡ್ತಾರೆ. ಸೊ ಅದು most important. Faith is very important. ನಾವು ಏನೇನು ನಂಬ್ತೀವೋ ಅದರ ಪ್ರಕಾರ ಖಂಡಿತ ಆಗೇ ಆಗತ್ತೆ. ಹಾಗಾಗಿ ಇದು ಇಲ್ಲ ಅಂದರೆ ಇಲ್ಲ, ಏನೂ ಆಗೋದು ಇಲ್ಲ, ಇದೆ ಅಂದರೆ ಇದೆ, ಅಷ್ಟೇ ವಿಷಯ ಇದು. ಸೊ ಹಾಗಾಗಿ ನಾವು ತುಂಬ ನಂಬೇ ಬಂದಿದ್ದೀವಿ. ಇದು ನಮಗೇನೋ ಒಂದು ಒಳ್ಳೇದಾಗತ್ತೆ ಅಂತಲೇ ಬಂದಿದ್ದೀವಿ, ಹಾಗೆ ಆಗಿದೆ. ಇದರಲ್ಲಿ ನಾವು ಯಾವುದು ಹಿಂದಿರುಗಿ ನೋಡಿಲ್ಲ. ನನ್ನ ವಿಷಯದಲ್ಲಿ ನೋಡಿದ್ರೆ ನನ್ನದ್ರಲ್ಲಿ ಒಂದು ಚಿಕ್ಕ ಪವಾಡ ಅಂತ ಏನು ಹೇಳಬೇಕು ಅಂದರೆ, ನಾನು ಇಲ್ಲಿಗೆ ಬಂದಿದ್ದ ಎರಡನೇ ವಾರಕ್ಕೇ ನನಗೆ ಇದ್ರದ್ದು ಮೂಲ ಸ್ಥಾನ kashi vishwanath ದೇವಸ್ಥಾನ ತೆನ್ಕಾಸಿಯಲ್ಲಿದೆ. ಸೊ ದೇವ್ರು ನನ್ನನ್ನು ಅಲ್ಲಿ ಕರೆಸ್ಕೊಂಡ್ರು, ಅಲ್ಲಿ ದರ್ಶನ ಪಡಿಸಿದ್ರು. ಸೊ ಅದು ನಾನು ನನ್ನ ಕನಸಲ್ಲೂ ನಾನು ಒಂದು ಕಾ ತೆನ್ಕಾಸಿ ಅನ್ನೋ ಒಂದು ಜಾಗ ಇದೆ, ಅಲ್ಲೊಂದು ಇದೇ ದೇವಸ್ಥಾನ ಇದೆ ಅನ್ನೋದೊಂದು ನನಗೆ ಗೊತ್ತಿರಲಿಲ್ಲ. ಸೊ ಸಂದರ್ಭಗಳು ಆ ಥರ ಆಯಿತು. ಸೊ ಅಲ್ಲಿ ನಾನು ಹೋಗಿ ಅವ್ರ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದಕ್ಕಿಂತ ಇನ್ನೇನು ಹೇಳ್ಬೋದು ನಾನು? ಇದು ನಾನು ಸೈನ್ಸ್ ಅಂತ ಹೇಳೋದಾ, ಇಲ್ಲ ಪವಾಡ ಹೇಳೋದಾ, ಇಲ್ಲ ಫೇತ್ ಹೇಳೋದಾ, even I don't know, but I completely believe ಅಷ್ಟೇ. ಏನು ನಂಬಿಕೆಯಿಂದ ಬನ್ನಿ, ನಂಬಿಕೆ ಇಲ್ಲ ಅಂದರೆ ಬರಬೇಡಿ. ಯಾವ ವಿಷಯದಲ್ಲೂ ನಂಬಿಕೆ ಇಲ್ಲ ಅಂದರೆ ಬರಬೇಡಿ. ಇವಾಗ ನಾವು ತಿರುಪತಿ ದೇವಸ್ಥಾನಕ್ಕೂ ಹೋಗ್ತೀವಿ, ಯಾರು ಹೇಳಿದ್ರು ನಮಗೆ ಹೋಗೋದಕ್ಕೆ? ತಿರುಪತಿನ ಯಾಕೆ ನಂಬ್ತೀವಿ ನಾವು? ಯಾರೋ ಹೇಳಿದ್ರು, ನಮ್ಮ ಹಿರಿಯರೋ ಗುರುಗಳೋ ಯಾರೋ ಒಬ್ಬರು ಹೇಳಿ, ನಮ್ಮ ಸಂಪ್ರದಾಯ ಅದು. ಸೊ ಇದು ಅಷ್ಟೇ, ನಮ್ಮ ಸಂಪ್ರದಾಯಕ್ಕೆ ಸಮವಾಗಿ ಇದರಲ್ಲಿ ಏನು ನಾವು ಬೇರೆ ರೀತಿ ಏನೂ ಮಾಡ್ತಾ ಇಲ್ಲ. ನಮ್ಮ ಹಿಂದೂ ಸಂಪ್ರದಾಯ, ನಾವು ಮಾಡ್ತಿರೋ ಪದ್ಧತಿಗಳು, ಅದನ್ನು ಒಂದು ಗುರುಗಳ ಸಮಕ್ಷದಲ್ಲಿ ಅವ್ರದ್ದು ಒಂದು ಅವ್ರ ಪ್ರಾಸೆಸ್ಸಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ನಂಬಿ ಬನ್ನಿ ಅಂತಲೇ ಹೇಳ್ತೀನಿ. ಇವಾಗ ಪ್ರತಿ ವಾರ ನಾನು ಬಂದಾಗ ರಶ್ ಜಾಸ್ತಿನೇ ಆಗ್ತಾ ಇದೆ. ಆ್ಯಂಡ್ ಎಸ್ಪೆಷಲಿ ಇವತ್ತು ಶನಿ ತ್ರಯೋದಶಿ ಅಂತ ಗುರುಗಳು ಹೇಳ್ತಾ ಇದ್ರು. ಸೊ ಈ ಇವಾಗ ನಮಗೆಲ್ಲರಿಗೂ ಈ ಶನಿ ಕಾಟ ಅನ್ನೋದೊಂದು ದೊಡ್ಡ ಭಯ ಇದೆ, ಅದೊಂದು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ. ಅದು ನಿಜಾನೂ ಇದೆ, ಬಟ್ ಅದನ್ನು ನಾವು ಹೆದರ್ಕೊಂಡ್ರೆ ಅದು ಹೆದರಿಸುತ್ತೆ ಅನ್ನೋ ಥರ ಇದೆ. ಸೊ ಹಾಗಾಗಿ ಅದನ್ನು ನಿವಾರಿಸೋದಕ್ಕೂ ಇವತ್ತು ತುಂಬ ವಿಶೇಷವಾದ ದಿನ ಆದ್ದರಿಂದ ಎಲ್ಲರೂ ಜಾಸ್ತಿ ಜನ ಬಂದಿದ್ದಾರೆ. ಸೊ ಬಂದರೂ ಎಲ್ಲರೂ ಆರಾಮಾಗಿ ದರ್ಶನನೂ ಆಗ್ತಾ ಇದೆ, ಅವ್ರವ್ರದ್ದು ನೆರವೇರಿಸ್ಕೊಂಡು ಎಲ್ಲನೂ ಹೋಗ್ತಾ ಇದ್ದಾರೆ. ಸೊ ಸಮಸ್ಯೆ ಇಲ್ಲ, ವಾರ ವಾರ ಜಾಸ್ತಿ ಜನ ಆಗ್ತಿದ್ದಾರೆ, ಅದು ಮಾತ್ರ ನಿಜ. ಸೊ ಹಂಗಾದ್ರೆ ಎಲ್ಲರೂ ನಂಬ್ತಿದ್ದಾರೆ, ಯಾರಿಗೂ ಏನೋ ಒಂದು ಆಗಿದೆ ಅನ್ನೋದೇ ನಿಜ ಅಲ್ಲ.
ಏನು ಅನ್ಸುತ್ತೆ ನಿಮಗೆ? ಏನು ಮ್ಯಾಮ್, ಎಲ್ಲಿಂದ ಬಂದಿರೋದು ನೀವು?
ನಾವು ನಾಗರ್ಬಾವಿ. ಹೌದು.
ಇದು ಈ ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
ದೇವಸ್ಥಾನದ ಬಗ್ಗೆ ಫ್ರೆಂಡ್ಸ್ ಹೇಳಿದರು. ಸೊ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ, ಯೂಟ್ಯೂಬ್ ಎಲ್ಲ ಕಡೆ ಇವಾಗ ಇದಿದೆ. ಸೊ ನಮಗೆ ಗೊತ್ತಾಗೇನೆ ಒಂದೂವರೆ ಎರಡು ವರ್ಷ ಆಯಿತು. ಬಟ್ ನಮಗೆ ವರ್ಕ್ ಸ್ಕೆಡ್ಯೂಲಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ. ಸೊ ಇದು ನಂದು ಎಂಟನೇ ಸ್ನಾನ, ತೀರ್ಥ ಸ್ನಾನ ಮಾಡ್ತಾ ಇರೋದು. ಎಂಟನೇ ಸ್ನಾನ ಮಾಡೋದ್ರೊಳಗಡೆ ನಾವು ಅಂದ್ಕೊಂಡಿರೋದು ಒಂದು ಕೆಲಸ ಆಗಿದೆ. ನಾನು ಎರಡು ಸಂಕಲ್ಪ ಮಾಡ್ಕೊಂಡಿದ್ದೆ, ಒಂದು ಕೆಲಸ ಆಗಿದೆ. ಸೊ ಅದು ಖುಷಿ ಇದೆ. ಸೊ ಏನು ಅಂದ್ಕೊಂಡಿರ್ತಾರೆ ಅದು ಬೇಗ ಈಡೇರುತ್ತೆ. ಸ್ವಾಮಿಲಿ ಅಷ್ಟು ಶಕ್ತಿ ಇದೆ, ಒಂದು ಪಾಸಿಟಿವ್ ಎನರ್ಜಿ ಇದೆ. ಸೊ ಅದು ಒಂದು ಖುಷಿ ಆಗುತ್ತೆ. ಇಲ್ಲಿ ಬಂದಾಗ ಏನು ಗೊತ್ತಿಲ್ಲ, ನಮ್ಗೆ ಏನೆಲ್ಲ ಸ್ಟ್ರೆಸ್ ಇರುತ್ತೆ, ವರ್ಕಲ್ಲಿ ಆಗ್ಬೋದು, ಲೈಫಲ್ಲಿ ಆಗ್ಬೋದು, ಅದನ್ನೆಲ್ಲ ಬೇಗ ಕಮ್ಮಿ ಆಗುತ್ತೆ. ಅದೊಂದು ನನಗೆ ರಿಯಲೈಸೇಷನ್ ಆಗಿರೋದು. ಸೊ ತುಂಬ ಖುಷಿ ಇದೆ ದೇವಸ್ಥಾನ. ಅದರಲ್ಲೂ ನಾವು ಬೇಸಿಕಲಿ ಶಿವಭಕ್ತರು, ಅದೊಂದು ಖುಷಿ ಇದೆ. ಓಂ ನಮಃ ಶಿವಾಯ.
ಸರ್, ಏನು ಬೇಡ್ಕೊಂಡಿದ್ರಿ ನೀವು?
ಅದು ಪರ್ಸ್ನಲ್ಲು, ಹೇಳೋಕ್ಕಾಗಲ್ಲ, ಬಟ್ ಕೆಲಸ ಆಗಿದೆ.
ಅಲ್ಲ, ಈಗ ಎಕ್ಸಾಂಪಲ್ಲು ಅಟ್ಲೀಸ್ಟ್ ನಿಮ್ಮಿಂದ ಇನ್ನೊಬ್ರಿಗೆ
ಇಲ್ಲಿ ಇಲ್ಲಿ ತುಂಬ ಜನ ಬರೋದು ಮದುವೆ ಆಗಿಲ್ಲದೆ ಇರೋರು ಅಥವಾ ಅನಾರೋಗ್ಯ ಇರೋರು. ನಮ್ಮದೊಂದು ಫಿನಾನ್ಷಿಯಲಿ ಏನೋ ಒಂದು ಇದಿತ್ತು, ಸೊ ಬ್ಯಾಂಕಿಂಗ್ದು. ಅದು ಆ್ಯಕ್ಚುಲಿ ಲಾಸ್ಟ್ ಟೈಮು ನಾನು ಹೇಳಿದೆ, ಒಬ್ಬರು ತೊಗೊಂಡಿದ್ರು, ಅದು ಆಗದೇ ಇಲ್ಲ ಅಂತ ಹೇಳಿದರು. ಅದು ಥರ್ಡ್ ಪರ್ಸನ್ನಿಂದ ನಮಗೆ ಪ್ರಾಬ್ಲಮ್ ಆಗಿದ್ದಿದ್ದು, ಬಟ್ ಅದು ನಂಗೆ ಕ್ಲಿಯರ್ ಆಯಿತು. ಇಲ್ಲಿ ಬಂದು ಮೂರನೇ ಸ್ನಾನಕ್ಕೆ ನಮ್ಗೆ ಅದು ಕ್ಲಿಯರ್ ಆಯಿತು. ಅದಾಗದೇ ಇಲ್ಲ ಅಂತಲೇ ಎಷ್ಟೊಂದು ಜನ, ಈವನ್ ನಾನು ಆಸ್ಟ್ರಾಲಜರ್ ಹತ್ರನೂ ಕೇಳಿದ್ದೆ, ಅದಾಗಲ್ಲ ಅಂತ ಹೇಳಿದರು, ಬಟ್ ಆಯಿತು. ಇನ್ನೊಂದು ಇದೆ, ಸೊ ಇನ್ನೊಂದು ಸ್ನಾನದೊಳಗಡೆ ಅದು ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಜನವರಿ ಲೆವೆಂತ್ಗಿದೆ.
ಈ ರಶ್.
ಈಗ ರಶ್ ಇದೆ ಅಂದರೆ ಯಾರೋ ಹೇಳಿದ ತಕ್ಷಣ ಯಾರೂ ಬರಲ್ಲ ಸರ್. ಅದರಲ್ಲಿ ಏನಾದರೂ ನಿಮಗೆ ರಿಯಲೈಸೇಷನ್ ಆದರೆ, ಪಾಸಿಟಿವಿಟಿ ಇದೆ ಅಂದರೆ, ಅಥವಾ ನಾವು ಅಂದ್ಕೊಂಡಿದ್ದು ನಡೀತಿದೆ, ಈಡೇರ್ತಿದೆ ಅಂದರೆ, ಆ ದೇವರೆಲ್ಲ ಶಕ್ತಿ ಇದ್ರೇ ಬರೋಕ್ಕಾಗೋದು. ಇಲ್ಲಿ ಗುರುಗಳ ಪೂಜೆ ಮಾಡೋದು ಅಷ್ಟು ಚೆನ್ನಾಗಿದೆ. ನೀವೇ ನೋಡಿದ್ರಿ ಅಭಿಷೇಕ ಎಲ್ಲ ಪ್ರತಿಯೊಂದೂ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂದಮೇಲೆ ಶಿವ ಒಲಿಲೇಬೇಕಲ್ವಾ. ಸೊ ಆ ಒಂದು ಪಾಸಿಟಿವ್ ಎನರ್ಜಿ ಇದೆ. ಸೊ ಯಾರೆಲ್ಲ ಬರ್ಬೇಕು ಅಂದ್ಕೊಂಡಿದ್ದೀರಾ ದಯವಿಟ್ಟು ಬನ್ನಿ. ನಿಮ್ಮ ಏನು ಇಷ್ಟಾರ್ಥಗಳಿದೆ ದೇವ್ರ ಹತ್ರ ಕೇಳ್ಕೊಳ್ಳಿ. ಅದು ಇಲ್ಲಿ ಬಂದು ಕೇಳಿದ್ರು ದೇವ್ರು ಕೊಡ್ತಾನೆ, ಮನೇಲಿ ಕೇಳಿದ್ರು ಕೊಡ್ತಾನೆ, ಬಟ್ ಇಲ್ಲಿ ಬಂದರೆ ಸ್ವಲ್ಪ ಬೇಗ ಕೊಡ್ತಾನೆ.
ಓಂ ನಮಃ ಶಿವಾಯ. ಅಲ್ಲಿ ಕೂಡಿದ್ರೆ ಒಟ್ಟು ಐದು ಅಥವಾ ಒಂಬತ್ತು ಬರಬೇಕು. ಈ ಸಂಖ್ಯೆಯಲ್ಲಿ ಯಾರು ತಗೊಳ್ತಾರೆ ಅಂತ ಗಾಡಿಗಳಿಗೆ ಅಪಘಾತ ಆಗುವಂಥದ್ದು ಕಡಿಮೆ ಆಗತ್ತೆ. ಇನ್ನೊಂದೇನು ಅಂದರೆ ಮುನ್ನೆಚ್ಚರಿಕೆಯಾಗಿ ಗಾಡಿ ಓಡಿಸ್ಬೇಕು. ಗಾಡಿ ಹೆಂಗೆ ಓಡಿಸಿದ್ರು ಇನ್ನೊಬ್ರು ಗುದ್ದುವಂಥದ್ದು ಸರ್ವೇ ಸಾಮಾನ್ಯ. ಆದರೂ ಸಹ ಈ ನಂಬರಿಂದ ಏನಾಗುತ್ತೆ ಅಂದರೆ ಅಪಘಾತಗಳಾಗುವಂಥದ್ದು ಖಂಡಿತವಾಗ್ಲೂ ದೂರ ಆಗುವಂಥದ್ದಾಗತ್ತೆ. ಯಾರಿಗೆ ಅಪಘಾತ ಆದರೂ ಸಹ ಮೊದಲಾಗುವಂಥದ್ದು ಮೈ ಕೈಗೆ ಏಟಾಗುವಂಥದ್ದು ಈ ಥರದ್ದಾಗತ್ತೆ. ಮೃತ್ಯುಂಜಯನ ಪ್ರಾರ್ಥನೆ ಅಂದರೆ ಶಿವಪಂಚಾಕ್ಷರಿ ಮಂತ್ರ ಐದು ಇರುವಂಥದ್ದು, ಓಂ ನಮಃ ಶಿವಾಯ ಅನ್ನುವಂಥ ಶಿವಪಂಚಾಕ್ಷರಿ ಮಂತ್ರ ಐದು. ಮತ್ತು ನವಗ್ರಹಗಳ ಸಂಖ್ಯೆ ಎಷ್ಟು ಅಂದರೆ ಒಂಬತ್ತು. ಯಾವುದೇ ಗ್ರಹದೋಷಗಳ ಪರಿಹಾರ ಪೂರ್ವಕವಾದಂಥ ಸಂಖ್ಯೆ ಶಿವಪಂಚಾಕ್ಷರಿಗೆ ಸಂಬಂಧಪಟ್ಟಂಥ ಸಂಖ್ಯೆ ಐದು. ಈ ಸಂಖ್ಯೆಯನ್ನು ಯಾರು ಉಪಯೋಗ ಮಾಡ್ತಾರೆ ಅಂಥ ಗಾಡಿಗಳು ಏನೋ ಆಕ್ಸಿಡೆಂಟ್ ಆಗುವಂಥದ್ದಾಗಲಿ ಅಥವಾ ವಾಹನಗಳಿಗೆ ಅಪಘಾತ ಆಗುವಂಥದ್ದಾಗಲಿ ಖಂಡಿತವಾಗ್ಲೂ ದೂರ ಆಗುವಂಥದ್ದಾಗತ್ತೆ.